ಹಲೋ ಫ್ರೆಂಡ್ಸ್, ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಕೂಡ ಶುಭ ಸಂಜೆ. ಸೊ ಶೈಕ್ಷಣಿಕ ಮನೋವಿಜ್ಞಾನದ ವಿಜ್ಞಾನ ಶಾಲೆಗಳಲ್ಲಿ ಯಾವ ರೀತಿ ಎಲ್ಲ ಪಾತ್ರ ವಹಿಸುತ್ತೆ ಅಂತ ನೋಡಿದ್ವಿ, ಯಾವ್ಯಾವ ಪ್ಲೇಸಲ್ಲಿ ಅಂತ. ಇವಾಗ ಶೈಕ್ಷಣಿಕ ಮನೋವೈಜ್ಞಾನಿಕ ಪಂಥಗಳು, ಈ ಪಂಥಗಳ ಒಂದು ಕೊಡುಗೆ ಯಾವ ರೀತಿ ಇದೆ, ಯಾವ್ಯಾವ ಪಂಥಗಳು ಬಂದೋದ್ವು, ಆ ಪಂಥಗಳು ಮನೋವಿಜ್ಞಾನಕ್ಕೆ ಏನೇನು ಕೊಡುಗೆಗಳನ್ನು ನೀಡಿದೆ ಅಂತ ನೋಡೋಣ. ಇದು ಬಂದ್ಬಿಟ್ಟು ವಾಮದೇವಪ್ಪ ಸರ್ ಅವ್ರದ್ದು ಪಠ್ಯಪುಸ್ತಕ ಇದೆ ನನ್ನ ಹತ್ರ. ಬರೀ ನಾನು ಥಿಯರಿ ಓದ್ತಾ ಇದ್ದೀನಿ, ನೀವು ಕೇಳ್ತಾ ಹೋಗಿ. ಇವರ ಪುಸ್ತಕದಲ್ಲಿ ಏನೆಲ್ಲ ಎಕ್ಸ್ಪ್ಲೇಷನ್ ಕೊಟ್ಟಿದ್ದಾರೆ, ಏನೆಲ್ಲ ವಿವರಣೆ ಇದೆ ಅಂತ ನೋಡೋಣ. ಸೊ ಯಾರೆಲ್ಲ ಕನೆಕ್ಟ್ ಆಗ್ತೀರೋ ಅವರೆಲ್ಲ ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. Thank you. ನೋಡಿ, ಮನೋವೈಜ್ಞಾನಿಕ ಪಂಥಗಳ ಕೊಡುಗೆ. ಭಾವಿ ಶಿಕ್ಷಕರು ಭಾವಿ ಶಿಕ್ಷಕರು ಮನೋವಿಜ್ಞಾನದ ಕ್ರಮಬದ್ಧ ಬೆಳವಣಿಗೆಯನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ವಿದ್ಯಾರ್ಥಿಗಳ ವರ್ತನೆಯನ್ನು ವಿವಿಧ ವಿಧಾನಗಳ ಮೂಲಕ ಅಧ್ಯಯನ ಮಾಡಲು ನೆರವಾಗುತ್ತದೆ ಮತ್ತು ತನ್ನ ವಿದ್ಯಾರ್ಥಿಗಳಲ್ಲಿ ಅಪೇಕ್ಷಿತ ಬದಲಾವಣೆಗಳನ್ನು ತರಲು ಸಹಾಯಕವಾಗುತ್ತದೆ. ಕಳೆದ ಶತಮಾನದಲ್ಲಿ ಶೈಕ್ಷಣಿಕ ಸಿದ್ಧಾಂತ ಮತ್ತು ಪ್ರಾಯೋಗಿಕ ಉಪಯೋಗಗಳ ಮೇಲೆ ಪ್ರಭಾವ ಬೀರಿದ ಹಲವಾರು ಮನೋವೈಜ್ಞಾನಿಕ ಪಂಥಗಳನ್ನು ನಾವು ಕಾಣಬಹುದಾಗಿದೆ. ಈ ಎಲ್ಲ ಪಂಥಗಳ ವಿವರಗಳನ್ನು ನೀಡುವುದು ಇಲ್ಲಿ ಸಾಧ್ಯವಾಗದಿರುವುದರಿಂದ ಕೆಲವು ಪ್ರಮುಖ ಪಂಥಗಳು ಹಾಗೂ ಅವುಗಳ ಶೈಕ್ಷಣಿಕ ಕೊಡುಗೆಗಳನ್ನು ಮಾತ್ರ ಇಲ್ಲಿ ಚರ್ಚಿಸಲಾಗಿದೆ. ಮನೋವಿಜ್ಞಾನ ಕ್ಷೇತ್ರ ಬೆಳೆದಂತೆ ಹಾಗೂ ಅದರ ವಿಷಯ ವ್ಯಾಪ್ತಿ ಹೆಚ್ಚಾದಂತೆ ಹಲವಾರು ಮನೋವೈಜ್ಞಾನಿಕ ಪಂಥಗಳು ಹುಟ್ಟಿಕೊಂಡವು. ಅಂತಹ ಪ್ರಮುಖ ಪಂಥಗಳೆಂದರೆ ಸಂರಚನಾ ಪಂಥ, ಕಾರ್ಯಾತ್ಮಕ ಪಂಥ, ವರ್ತನಾ ಪಂಥ, ಗೆಸ್ಟಾಲ್ಟ್ ಪಂಥ, ಮನೋವಿಶ್ಲೇಷಣಾ ಪಂಥ, ಮಾನವತಾ ಪಂಥ, ಸಂಜ್ಞಾನಾತ್ಮಕ ಪಂಥ ಮತ್ತು ಜ್ಞಾನ ಸಂರಚನಾ ಪಂಥಗಳು. ಇವುಗಳಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಕೊಡುಗೆ ನೀಡಿರುವಂತಹ ವರ್ತನಾ ಪಂಥ, ಗೆಸ್ಟಾಲ್ಟ್ ಪಂಥ, ಮನೋವಿಶ್ಲೇಷಣಾ ಪಂಥ, ಮಾನವತಾ ಪಂಥ ಮತ್ತು ಸಂಜ್ಞಾನಾತ್ಮಕ ಪಂಥಗಳ ಬಗ್ಗೆ ಮಾತ್ರ ಇಲ್ಲಿ ಸಂಕ್ಷಿಪ್ತವಾಗಿ ಚರ್ಚಿಸಲಾಗಿದೆ. ಸೊ ಕೇವಲ ಐದು ಪಂಥಗಳ ಬಗ್ಗೆ ಇಲ್ಲಿ ಹೇಳಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, ಮೊದಲನೇ ಪಂಥ ವರ್ತನಾ ಪಂಥ. ವರ್ತನಾ ಪಂಥವನ್ನು ಅಮೆರಿಕಾದಲ್ಲಿ ಹೆಚ್ಚು ಜನಪ್ರಿಯಗೊಳಿಸಿದ ಮನೋವೈಜ್ಞಾ ಮನೋವಿಜ್ಞಾನಿ ಎಂದರೆ ಜೆ ಬಿ ವ್ಯಾಟ್ಸನ್. ಹದಿನೆಂಟುನೂರ ಎಪ್ಪತ್ತೆಂಟರಿಂದ ಹತ್ತೊಂಬತ್ತು ನೂರ ಐವತ್ತೆಂಟು ಅಂತ ಇಸ್ವಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಈ ಜೆ ಬಿ ವ್ಯಾಟ್ಸನ್ ಅವರು ಈ ಪಂಥದ ವಾದವನ್ನು ಪ್ರತಿಪಾದಿಸಿದ ಪ್ರಮುಖ ವರ್ತನಾವಾದಿಗಳೆಂದರೆ ನೋಡಿ, ಪಾವ್ಲೋ, ಸ್ಕಿನ್ನರ್, ಹಲ್, ಗತ್ರಿ, ಶಿನೋವ್ ಮತ್ತು ವ್ಲಾಡಿಮಿರ್ ಬೆಕ್ ಬೆಕ್ಟೇರ್ ಬೆಕ್ಟರೇವ್ ಬೆಕ್ಟರೇವ್ ಅಂತ ನೋಡಿ. ವರ್ತನಾ ಪಂಥವನ್ನು ಹೆಚ್ಚು ಜನಪ್ರಿಯಗೊಳಿಸಿದವನು ಜೆ ಬಿ ವ್ಯಾಟ್ಸನ್.
ಈ ಪ್ರಮುಖ ಪಂಥದ ವರ್ತನಾವಾದಿಗಳು ಅಂದರೆ ಪಾವ್ಲೋ, ಸ್ಕಿನ್ನರ್, ಹಲ್, ಗತ್ರಿ ಇವರೆಲ್ಲ ಬರ್ತಾರೆ. ಇನ್ನು ವ್ಯಾಟ್ಸನ್ ಅವರ ವರ್ತನಾವಾದ ವರ್ತನಾವಾದ ನೋಡಿ ಹೇಗಿದೆ ಅಂತ. ಮನೋವಿಜ್ಞಾನದಲ್ಲಿ ಕ್ರಾಂತಿಯನ್ನುಂಟು ಮಾಡಿದವರು ಜೆ ಬಿ ವ್ಯಾಟ್ಸನ್ ಅವರು. ಪ್ರಾಣಿಗಳ ಹಾಗೂ ಮಾನವರ ವರ್ತನೆಯ ವಸ್ತುನಿಷ್ಠ ಅಧ್ಯಯನವನ್ನಾಗಿ ಮನೋವಿಜ್ಞಾನವನ್ನು ಬೆಳೆಸಿದರು. ಇವರ ವಾದದ ಪ್ರಮುಖ ಅಂಶಗಳು ಯಾರ್ದು? ವ್ಯಾಟ್ಸನ್, ಜೆ ಬಿ ವ್ಯಾಟ್ಸನ್ ಅವರ ವಾದದ ಅಂಶಗಳು ನೋಡಿ. ಮನೋವಿಜ್ಞಾನವನ್ನು ಮನಸ್ಸಿನ ಅಧ್ಯಯನ ಎಂಬ ವಾದದಿಂದ ಹೊರತಂದರು ಮತ್ತು ಸಂಪೂರ್ಣ ವಸ್ತುನಿಷ್ಠ ಮನೋವಿಜ್ಞಾನವನ್ನು ಇವರು ಪ್ರತಿಪಾದಿಸಿದರು. ಇವರೊಬ್ಬ ಪರಿಸರವಾದಿ. ಇವರ ಪ್ರಕಾರ ವ್ಯಕ್ತಿಯ ವರ್ತನೆಯನ್ನು ನಿರ್ಧರಿಸುವಲ್ಲಿ ಅನುವಂಶೀಯತೆಗಿಂತ ಪರಿಸರ ಹೆಚ್ಚಿನ ಪ್ರಭಾವ ಬೀರುತ್ತದೆ. ಅನುಬಂಧನದಿಂದ ಮಾತ್ರ ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡಲು ಸಾಧ್ಯ. ಮನೋವಿಜ್ಞಾನದ ಅಧ್ಯಯನದ ವಸ್ತುವೆಂದರೆ ವಸ್ತುನಿಷ್ಠವಾಗಿ ವೀಕ್ಷಿಸಬಹುದಾದ ಮತ್ತು ಅಳೆಯಬಹುದಾದ ಮಾನವನ ಹಾಗೂ ಪ್ರಾಣಿಯ ಚಟುವಟಿಕೆಗಳು ಅಥವಾ ವರ್ತನೆಗಳು. ಮಾನವನ ಹಾಗೂ ಪ್ರಾಣಿಗಳ ಅನುಕ್ರಿಯೆಯನ್ನು ಊಹಿಸುವುದು ಮತ್ತು ನಿಯಂತ್ರಿಸುವುದು ಮನೋವಿಜ್ಞಾನದ ಉದ್ದೇಶವಾಗಿದೆ. ಸೊ ಯಾರೆಲ್ಲ ಲೈವ್ಗೆ ಕನೆಕ್ಟ್ ಆಗಿದ್ದೀರೋ ಲೈವ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಥಿಯರಿ ಓದ್ತಾ ಇರೋದು ವಾಮದೇವಪ್ಪ ಸರ್ ಅವ್ರದ್ದು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಪುಸ್ತಕ. ಹ್ಞೂ ಅದರಲ್ಲಿ ಪಂಥಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ, ವರ್ತನಾ ಪಂಥದ್ದು ಜೆ ಬಿ ವ್ಯಾಟ್ಸನ್ ಅವ್ರದ್ದು. ಹ್ಞೂ ಇನ್ನು ಆರನೇ ಅಂಶ ನೋಡಿ ಏನಿದೆ ಅಂತ. ಒಂದು ವೇಳೆ ಪ್ರಜ್ಞಾನುಭವದ ಸ್ಥಿತಿ ಕಂಡು ಬಂದರೂ ಸಹ ಅದು ವೈಜ್ಞಾನಿಕ ಅಧ್ಯಯನದ ವಸ್ತುವಲ್ಲ. ವರ್ತನೆಯ ಘಟಕ ಉದ್ದೀಪನ ಅನುಕ್ರಿಯೆಯ ಸಂಪರ್ಕವಾಗಿದೆ. ವರ್ತನೆಯನ್ನು ವಸ್ತುನಿಷ್ಠ ವೈಜ್ಞಾನಿಕ ವಿಧಾನದಿಂದ ವಿಶ್ಲೇಷಿಸಬಹುದಾಗಿದೆ. ಸೆವೆನ್, ಅನುಬಂಧನವೇ ಕಲಿಕೆಯ ಪ್ರಮುಖ ವಿಧಾನ. ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡಲು ಅಂತರ್ವೀಕ್ಷಣಾ ವಿಧಾನವನ್ನು ಇವರು ತಿರಸ್ಕರಿಸಿದರು. ಪ್ರತಿಯೊಂದು ಅನುಕ್ರಿಯೆಯ ಹಿಂದೆ ಒಂದು ನಿರ್ದಿಷ್ಟ ಉದ್ದೀಪನವಿರುತ್ತದೆ ಎಂದು ಪ್ರತಿಪಾದಿಸಿದರು. ಇನ್ನು ಬಿ ಎಫ್ ಸ್ಕಿನ್ನರ್ ಅವರು ಏನು ಹೇಳಿದ್ದಾರೆ ಅಂತ ನೋಡಿ. ವ್ಯಕ್ತಿಯ ಸರಿಯಾದ ಅನುಕ್ರಿಯೆಯನ್ನು ಪುಷ್ಟೀಕರಿಸುವುದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇವರ ಅಭಿಪ್ರಾಯದ ಮೇರೆಗೆ ಪುರಸ್ಕಾರ ಮತ್ತು ದಂಡನೆ ಎಂಬ ತತ್ವವು ಪ್ರಸಿದ್ಧವಾಗಿದೆ. ಯಾವ ಕ್ರಿಯೆಯನ್ನು ಸಮಾಧಾನಕರವಾಗಿ ನಡೆಸುವ ಸಾಮರ್ಥ್ಯವನ್ನು ವ್ಯಕ್ತಿಯೇ ಪಡೆದಿದ್ದಾನೆಯೋ ಆ ಸಂದರ್ಭದಲ್ಲಿ ವ್ಯಕ್ತಿಗೆ ಶ್ಲಾಘನೆ ಮತ್ತು ಪುರಸ್ಕಾರ ನೀಡುವುದನ್ನು ನೀಡುವುದರ ಮೂಲಕ ಆ ಒಂದು ಕ್ರಿಯೆ ನಡೆಸುವುದರಲ್ಲಿ ಆ ವ್ಯಕ್ತಿಗೆ ಪ್ರಭುತ್ವವನ್ನು ತಂದುಕೊಡಬೇಕೆಂದು ಅವರು ಅಭಿಪ್ರಾಯಪಡುತ್ತಾರೆ.
ಅದೇ ರೀತಿಯಾಗಿ ವ್ಯಕ್ತಿಯ ಋಣಾತ್ಮಕವಾದ ಕ್ರಿಯೆಯನ್ನು ತೋರಿದಾಗ ಆ ವ್ಯಕ್ತಿಯನ್ನು ಶಿಕ್ಷೆಗೆ ಒಳಪಡಿಸುವುದರ ಮೂಲಕ ಆ ವ್ಯಕ್ತಿಯ ಕ್ರಿಯೆಯನ್ನು ಪುನಃ ಎಸಗದಂತೆ ತಡೆ ತಡೆಯನ್ನೊಡ್ಡಬಹುದು ಎಂದು ಅಭಿಪ್ರಾಯಪಡುತ್ತಾರೆ. ಶ್ಲಾಘನೆ ಮತ್ತು ಶಿಕ್ಷೆ ತತ್ವವನ್ನು ಶಿಕ್ಷಕರು ಪಾಲಿಸುವುದನ್ನು ನಾವು ಕಾಣುತ್ತೇವೆ. ಇವನ ತತ್ವಗಳ ಆಧಾರದ ಮೇಲೆ ಬೋಧನಾ ಯಂತ್ರಗಳನ್ನು ಮತ್ತು ಸ್ವಯಂ ಕಲಿಕಾ ಸಾಮಗ್ರಿಗಳನ್ನು ರೂಪಿಸಲಾಗಿದೆ. ನೆಕ್ಸ್ಟ್ ನೋಡಿ, ಕ್ಲಾರ್ಕ್, ಹಲ್ ಮತ್ತು ಗತ್ರಿ ಇವ್ರೇನು ಹೇಳ್ತಾರೆ ಅಂತ ನೋಡಿ. ಈ ಇಬ್ಬರು ಮನಃಶಾಸ್ತ್ರಜ್ಞರು ವರ್ತನಾವಾದದಲ್ಲಿ ತಮ್ಮದೇ ಆದ ಅಭಿಪ್ರಾಯವನ್ನು ವ್ಯಕ್ತಗೊಳಿಸುತ್ತಾರೆ. ಹಲ್ರವರ ಪ್ರಕಾರ ನೈಸರ್ಗಿಕವಾದ ಉದ್ದೀಪನದ ಬದಲು ಒಂದು ಕೃ ಒಂದು ಕೃತ್ರಿ ಕೃತ್ರಿಮವಾದ ಉದ್ದೀಪನವನ್ನು ಬದಲಿಸುವುದು ಮುಖ್ಯವಾಗಿರುತ್ತದೆ. ಪರಿಣಾಮ ತತ್ವವು ಅದರ ವಾದದ ತಿರುಳಾಗಿದೆ. ಉದ್ದೀಪನ ಎಸ್ ಮತ್ತು ಅನುಕ್ರಿಯೆಗಳಿಗೆ ಆರ್ ಸಂಬಂಧವನ್ನುಂಟು ಮಾಡುವಲ್ಲಿ ವ್ಯಕ್ತಿಯ ಕಾರ್ಯವನ್ನು ಎಸಗುವ ಹಸಿವನ್ನು ಅವಲಂಬಿಸಿರುತ್ತದೆ. ಸ್ಟಿಮ್ಯುಲಸ್ಗೆ ರೆಸ್ಪಾನ್ಸ್ ಅಂತ ಹೇಳ್ತೀವಿ ನಾವು. ಹ್ಞೂ ಎಸ್ ಆರ್ ಎಸ್ ಆರ್ ನಡುವೆ ಸಂಬಂಧ ಅಲ್ವಾ? ನೋಡಿ, ಎಸ್ ಮತ್ತು ಎಸ್, ಉದ್ದೀಪನ ಅಂದರೆ ಎಸ್, ಅನುಕ್ರಿಯೆ ಅಂದರೆ ಆರ್. ಇವೆರಡರ ನಡುವೆ ಸಂಬಂಧವನ್ನುಂಟು ಮಾಡುವಲ್ಲಿ ವ್ಯಕ್ತಿಯ ಕಾರ್ಯವನ್ನು ಎಸಗುವ ಹಸಿವನ್ನು ಅವಲಂಬಿಸಿರುತ್ತದೆ ಮತ್ತು ಕಾರ್ಯವನ್ನು ಎಸಗಿದ ನಂತರ ಗಳಿಸಿದ ಶ್ಲಾಘನೆ ಮತ್ತು ಪುರಸ್ಕಾರಗಳಿಗೆ ಅನುಗುಣವಾಗಿ ಎಸ್ ಮತ್ತು ಆರ್ಗಳ ನಡುವೆ ಸಂಬಂಧವನ್ನು ಸಂಬಂಧ ಏರ್ಪಡುತ್ತದೆ ಎಂದು ಅವರು ಪ್ರ ಅಭಿಪ್ರಾಯಪಡುತ್ತಾರೆ. ಕಾರ್ಯವನ್ನೆಸಗುವಲ್ಲಿ ಹಸಿವು ಮುಖ್ಯವಾಗಿರುತ್ತದೆ. ಈ ಹಸಿವು ವ್ಯಕ್ತಿಯ ಸಮತೋಲನವನ್ನು ಕೆಡಿಸುತ್ತದೆ. ಕಾರ್ಯವನ್ನೆಸಗಿ ಹಸಿವು ಇಂಗಿದಾಗ ವ್ಯಕ್ತಿಯು ಪುನಃ ತನ್ನ ಸಮತೋಲನವನ್ನು ಪಡೆಯುತ್ತಾನೆ. ಸಮತೋಲನವನ್ನು ಪಡೆದ ಅವಧಿಯಲ್ಲಿಯೇ ವ್ಯಕ್ತಿಗೆ ಪುರಸ್ಕಾರವನ್ನಿತ್ತರೆ ಈ ಪ್ರಸಂಗಕ್ಕೆ ಅನುಗುಣವಾಗಿರುವ ಎಸ್ ಮತ್ತು ಆರ್ಗಳ ನಡುವಿನ ಸಂಬಂಧ ಶಾಶ್ವತವಾಗಿ ಏರ್ಪಡಲು ಸಹಾಯಕವಾಗುತ್ತದೆ. ಈ ರೀತಿ ಸಮರ್ಪಕವಾಗಿ ಕ್ರಿಯೆ ಅಥವಾ ಎಸ್ ಆರ್ಗಳ ನಡುವಿನ ಸಂಬಂಧವು ತೃಪ್ತಿಕರವಾಗಿ ಏರ್ಪಟ್ಟಾಗ ಸಂಬಂಧಿಸಿದ ವ್ಯಕ್ತಿಗೆ ಪುರಸ್ಕಾರವನ್ನೀಯುವುದು ಪುರಸ್ಕಾರವನ್ನೀಯುವುದರ ಮುಖಾಂತರ ಆ ಪುರಸ್ಕಾರಕ್ಕೆ ತಕ್ಕುದಾದ ಎಸ್ ಆರ್ಗ ಎಸ್ ಆರ್ಗಳ ನಡುವಿನ ಸಂಬಂಧವನ್ನು ತೃಪ್ತಿಕರವಾಗಿ ದೃಢೀಕರಿಸಲು ಸಾಧ್ಯವಾಗುತ್ತದೆ.
ಹೀಗೆಂದು ಅವರು ಅಭಿಪ್ರಾಯಪಡುತ್ತಾರೆ. ಕಾರಣ ನಮ್ಮೆಲ್ಲ ಶಾಲಾ ಕಾರ್ಯಕ್ರಮಗಳು ಮತ್ತು ಕೊರತೆಗಳನ್ನು ಕೊರತೆಗಳನ್ನು ಪೂರ್ಣವಾಗಿ ಪೂರೈಸುವ ಕ್ರಿಯೆಗಳಾಗಿ ಮಾರ್ಪಡಬೇಕಲ್ಲದೆ ಮತ್ತು ಅವರ ಕೊರತೆಗಳನ್ನು ನಿವಾರಿಸುವಲ್ಲಿ ಅವುಗಳ ರಚನೆಯಾಗಬೇಕಲ್ಲವೇ? ಮತ್ತು ಈ ದಿಸೆಯಿಂದ ಮಕ್ಕಳ ಪ್ರಗತಿಯನ್ನು ಅನುಸರಿಸಿ ಅವರುಗಳಿಗೆ ಪುರಸ್ಕಾರಗಳನ್ನು ಕೊಡುವ ವ್ಯವಸ್ಥೆಯಾಗಬೇಕು ವ್ಯವಸ್ಥೆಯಾಗಬೇಕೆಂದು ಅವರು ತಮ್ಮ ವಾದವನ್ನು ಮಂಡಿಸುತ್ತಾರೆ. ಇದಕ್ಕೆ ಅನುರೂಪವಾಗಿ ಗತ್ರಿ ಎಂಬ ಮನಃಶಾಸ್ತ್ರಜ್ಞರು ಎಸ್ ಮತ್ತು ಆರ್ಗಳ ನಡುವಿನ ಉತ್ತಮವಾದ ಸಂಬಂಧಕ್ಕೆ ಸ್ಥಳ ಮತ್ತು ವೇಳೆಯ ಸಂಬಂಧವನ್ನು ಕಲ್ಪಿಸುತ್ತಾರೆ. ಯಾವ ಒಂದು ಪ್ರಸಂಗದಲ್ಲಿ ಈ ಮೊದಲು ಎಸ್ ಮತ್ತು ಆರ್ಗಳ ನಡುವಿನ ಸಂಬಂಧವನ್ನು ಏರ್ಪಡಿಸಲಾಗಿತ್ತೋ ಅಂತಹ ಪರಿಸರವು ಪುನಃ ಭವಿಷ್ಯತ್ತಿನಲ್ಲಿ ನಿರ್ಮಾಣವಾದಾಗ ಈ ಹಿಂದೆ ರಚಿತವಾದ ಕ್ರಿಯೆಯೇ ಪುನಃ ರೂಪುಗೊಳ್ಳುತ್ತದೆ ಎಂದು ಅವರು ಹೇಳುತ್ತಾರೆ. ಈ ವಾದವು ಸಂಪರ್ಕವಾದವನ್ನು ಸರಳಿ ಸರಳಿಗೊಳಿಸುವುದಾಗಿರುತ್ತದೆ. ಕನೆಕ್ಟ್ ಆಗಿರೋರು ಲೈವ್ಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ನೋಡಿ, ಸ್ಕಿನ್ನರ್, ಹಲ್ ಮತ್ತು ಗತ್ರಿ ಈ ಮೂವರು ಮನಃಶಾಸ್ತ್ರಜ್ಞರ ಬೇರೆ ಬೇರೆ ಅಭಿಪ್ರಾಯಗಳು ಮುಖ್ಯವಾಗಿ ಸಂಪರ್ಕವಾದದ ಪರಿಣಾಮ ನಿಯಮದ ಮೇಲೆ ಅವಲಂಬಿಸಿರುತ್ತದೆ. ಇನ್ ಥಾರಂಡೈಕ್ ಥಾರಂಡೈಕರ ಎಸ್ ಮತ್ತು ಆರ್ಗಳ ನಡುವಿನ ಸಂಪರ್ಕವಾದವು ಉದ್ದೀಪನ ಅನುಕ್ರಿಯೆಗಳ ನಡುವಿನ ಸಂಬಂಧವನ್ನು ಸೂಚಿಸುತ್ತದೆ. ವ್ಯಾಟ್ಸನ್ ಅವರ ವರ್ತನಾವಾದವು ಒಂದು ಉದ್ದೀಪನದ ಬದಲು ಮತ್ತೊಂದು ಉದ್ದೀಪನವನ್ನಿತ್ತು ನೈಸರ್ಗಿಕವಾದ ಪ್ರತಿಕ್ರಿಯೆಯನ್ನು ಪಡೆಯುವುದಾಗಿರುತ್ತದೆ. ಇಲ್ಲಿ ಎಸ್ ಆರ್ಗಳ ನಡುವೆ ಮತ್ತೊಂದು ರೀತಿಯ ಸಂಬಂಧವನ್ನು ಏರ್ಪಡಿಸಲಾಗುತ್ತದೆ. ಹೊಸ ವರ್ತನೆ ಎಂದರೆ ಎಸ್ ಆರ್ಗಳ ನಡುವೆ ಸಂಬಂಧವು ಏರ್ಪಟ್ಟಾಗ ಆ ಸಂಬಂಧವು ತೃಪ್ತಿಕರವಾಗಿದ್ದಲ್ಲಿ ಪುರಸ್ಕಾರವನ್ನಿತ್ತು ಆ ಸಂಬಂಧವನ್ನು ಪುಷ್ಟೀಕರಿಸುವ ವಾದವಾಗಿರುತ್ತದೆ. ಇನ್ನು ಈ ವರ್ತನಾ ಪಂಥ ಶಿಕ್ಷಣ ಕ್ಷೇತ್ರಕ್ಕೆ ಏನೇನು ಕೊಡುಗೆ ನೀಡಿದೆ ಅಂತ ನೋಡಿ. ಶಿಕ್ಷಣ ಕ್ಷೇತ್ರಕ್ಕೆ ವರ್ತನಾ ಪಂಥದ ಕೊಡುಗೆ. ವರ್ತನಾ ಪಂಥವು ಕಲಿಕೆ ಹಾಗೂ ಅಭಿಪ್ರೇರಣೆಯ ಮನೋವಿಜ್ಞಾನ ಮನೋವಿಜ್ಞಾನಕ್ಕೆ ಮಹತ್ತರವಾದ ಕೊಡುಗೆ ನೀಡಿದೆ. ವರ್ತನಾ ಪಂಥವು ಮನೋವಿಜ್ಞಾನವನ್ನು ಮನಸ್ಸಿನ ಅಧ್ಯಯನ ಅಧ್ಯಯನದ ಕಡೆಯಿಂದ ಮಾನವನ ವರ್ತನೆಯ ಅಧ್ಯಯನದ ಕಡೆ ತಿರುಗಿಸಿತು. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಮಕ್ಕಳ ಭಾವನೆ ಹಾಗೂ ವರ್ತನೆಗಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ವಿವಿಧ ರಾಷ್ಟ್ರಗಳಲ್ಲಿ ಇಂದು ಹೆಚ್ ಇಂದು ಹೆಚ್ಚಾಗಿ ಬಳಸುತ್ತಿರುವ ಕಲಿಕಾ ವಿಧಾನವಾದ ಕಾರ್ಯಕ್ರಮಾನ್ವಯ ಕಲಿಕಾ ವಿಧಾನ ಅಥವಾ ಯೋಜಿತ ಕಲಿಕಾ ವಿಧಾನ ಶಿಕ್ಷಣ ಕ್ಷೇತ್ರಕ್ಕೆ ಈ ಪಂಥದ ಮಹತ್ತರವಾದ ಕೊಡುಗೆಯಾಗಿದೆ. ಮಾನವನ ಬೆಳವಣಿಗೆ ಮತ್ತು ವಿಕಾಸದಲ್ಲಿ ಪರಿಸರದ ಪ್ರಭಾವ ಮತ್ತು ಅದರ ಪ್ರಾಮುಖ್ಯತೆಯನ್ನು ಇದು ತಿಳಿಸುತ್ತದೆ.
ಪರಿಸರದೊಂದಿಗೆ ನಿರಂತರ ಸಂಪರ್ಕವನ್ನು ಹೊಂದುವುದರಿಂದ ಮಾತ್ರ ಎಲ್ಲ ವರ್ತನೆಗಳನ್ನು ಕಲಿಯಲು ಸಾಧ್ಯ ಎಂದು ಪ್ರತಿಪಾದಿಸುತ್ತಾರೆ. ಅಪಸಮಾಯೋಜಿತ ಮಕ್ಕಳ ಸಮಸ್ಯೆಗಳನ್ನು ಅಧ್ಯಯನ ಮಾಡಿ ನಿವಾರಣೋಪಾಯಗಳನ್ನು ಸೂಚಿಸುವಂತಹ ಹಲವಾರು ನೂತನ ವಿಧಾನ ಮತ್ತು ತಂತ್ರಗಳನ್ನು ವರ್ತನಾ ಪಂಥ ರೂಪಿಸಿದೆ. ತರಗತಿಯಲ್ಲಿ ವಿದ್ಯಾರ್ಥಿಗಳ ಸರಿಯಾದ ವರ್ತನೆಗಳಿಗೆ ಅಥವಾ ಅನುಕ್ರಿಯೆಗಳಿಗೆ ಸೂಕ್ತ ಪುಷ್ಟೀಕರಣ ನೀಡುವ ಮೂಲಕ ಅದರಲ್ಲಿ ಕಂಡುಬರುವ ಅಪೇಕ್ಷಿತ ವರ್ತನೆಯನ್ನು ದೃಢಗೊಳಿಸಬಹುದು ಮತ್ತು ಅದು ಅವರನ್ನು ಮುಂದಿನ ಚಟುವಟಿಕೆಗಳಿಗೆ ಪ್ರೇರೇಪಿಸುತ್ತದೆ. ಸೊ ಇಷ್ಟು ವರ್ತನಾ ಪಂಥದ್ದು ಕೊಡುಗೆ ನೋಡಿದ್ವಿ. ಮತ್ತು ವರ್ತನಾ ಪಂಥದ ವರ್ತನಾ ಪಂಥವಾದಿಗಳು ಏನೇನು ಹೇಳಿದ್ರು ಅಂತ ನೋಡಿದ್ವಿ. ವರ್ತನಾ ಪಂಥವನ್ನು ಹೆಚ್ಚಾಗಿ ಬಳಕೆಗೆ ತಂದವರು ಜೆ ಬಿ ವ್ಯಾಟ್ಸನ್. ವರ್ತನಾ ಪಂಥದ ಪ್ರತಿಪಾದಕ ಅಂತಲೇ ಕರಿತೀವಿ ಅವರನ್ನು, ಅಲ್ವಾ? ಇನ್ನು ಗೆಸ್ಟಾಲ್ಟ್ ಪಂಥ ನೋಡಿ. ಗೆಸ್ಟಾಲ್ಟ್ ಪಂಥ ಗೆಸ್ಟಾಲ್ಟ್ ಎಂಬ ಜರ್ಮನ್ ಪದದಿಂದ ಬಂದಿರುವಂತಹದ್ದು. ಜರ್ಮನ್ ಭಾಷೆಯಲ್ಲಿ ಗೆಸ್ಟಾಲ್ಟ್ ಎಂದರೆ ಆಕಾರ, ಆಕೃತಿ ಅಥವಾ ರಚನೆ ಎಂದರ್ಥ. ಇದರ ಜೊತೆಗೆ ಪರಿಪೂರ್ಣತೆ, ಸಮ ಸಮಗ್ರಾಕೃತಿ ಮತ್ತು ಸಂಘಟನೆ ಎಂಬ ಅರ್ಥಗಳನ್ನು ಸೇರಿಸಿದವರು ಗೆಸ್ಟಾಲ್ಟ್ವಾದಿಗಳು. ಈ ಪಂಥವನ್ನು ಸ್ಥಾಪಿಸಿದವರು ಜರ್ಮನ್ ಮನೋವಿಜ್ಞಾನಿ ಮ್ಯಾಕ್ಸ್ ವರ್ದಿಮರ್. ಗೆಸ್ಟಾಲ್ಟ್ ಪಂಥವನ್ನು ಸ್ಥಾಪಿಸಿದವರು ಜರ್ಮನ್ ಮನೋವಿಜ್ಞಾನಿ ಮ್ಯಾಕ್ಸ್ ವರ್ದಿಮರ್ ಅಂತೆ. ನೋಡಿ, ಮ್ಯಾಕ್ಸ್ ವರ್ದಿಮರ್ ನೋಡಿ, ಇವರೇ. ಗೆಸ್ಟಾಲ್ಟ್ವಾದಿಗಳು ಕಲಿಕೆಯ ಒಂದು ಗುರಿ ನಿರೂಪಿತ ಸಂಶೋಧನಾತ್ಮಕ ಮತ್ತು ಆಲೋಚನಾತ್ಮಕ ಕ್ರಿಯೆ ಎಂದು ನಂಬುತ್ತಾರೆ. ಈ ವಾದದ ಪ್ರಕಾರ ಒಳನೋಟವನ್ನು ಉಂಟು ಮಾಡುವುದೇ ಕಲಿಕೆಯಾಗಿದೆ. ಈ ರೀತಿಯ ಪರಿಹಾರವನ್ನು ಒಂದು ಸಮಸ್ಯೆಗೆ ಪಡೆಯುವುದೇ ಒಳನೋಟ ಕಲಿಕೆ. ಯಾವುದೇ ಒಂದು ವಸ್ತು ತನ್ನ ನೈಜ ರೂಪವನ್ನು ಪರಿಸರದ ಮುಖಾಂತರವಾಗಿ ಪಡೆಯುತ್ತದೆ. ಆ ವಸ್ತುವನ್ನು ಪರಿಸರದಿಂದ ಬೇರ್ಪಡಿಸಿದಾಗ ಅದರ ನೈಜತೆಯು ಅಳಿಯುತ್ತದೆ. ಅರಣ್ಯದಲ್ಲಿದ್ದ ಹುಲಿಗೆ ನಾವು ಬೇರೆ ಅರ್ಥ ಕಲ್ಪಿಸುತ್ತೇವೆ. ಅದೇ ತೆರನಾಗಿ ಸರ್ಕಸ್ನಲ್ಲಿ ಆಟಕ್ಕೆ ಒಳಗಾಗಿರುವ ಹುಲಿಯ ಅರ್ಥ ಬೇರೆಯಾಗಿರುತ್ತದೆ. ಈ ರೀತಿಯಾಗಿ ಒಂದು ವಸ್ತುವು ಪರಿಸರದ ಮುಖಾಂತರವಾಗಿ ತನ್ನ ಬೆಲೆಯನ್ನು ನಿರ್ಧರಿಸಿಕೊಳ್ಳುತ್ತದೆ. ಮನುಷ್ಯನ ವರ್ತನೆಗಳು ಪರಿಸರಕ್ಕೆ ಅನುಗುಣವಾಗಿ ಹೊರಡುತ್ತವೆ. ಯಾವುದೇ ಒಂದು ಪ್ರಚೋದನೆಯನ್ನು ಪರಿಸರದಿಂದ ಬೇರ್ಪಡಿಸಿ ಆ ವಸ್ತುವಿಗೆ ಬೇರೊಂದು ಪ್ರಚೋದನೆಯನ್ನು ಅಳವಡಿಸಿದ್ದಲ್ಲಿ ಅಂತಹ ವರ್ತನೆಯ ವರ್ತನೆಯು ಪರಿಸರಕ್ಕೆ ಅನುಗುಣವಾದ ವರ್ತನೆಯಾಗಲಾರದು. ಮನುಷ್ಯನು ಪ್ರತ್ಯೇಕವಾಗಿ ಒಂದು ಪ್ರಚೋದನೆಗೆ ತನ್ನ ವರ್ತನೆಯನ್ನು ತೋರದೆ ಪರಿಸರಕ್ಕೆ ಅನುರೂಪವಾದ ವರ್ತನೆಯನ್ನು ತೋರುತ್ತಾನೆ. ಈ ವಾದದಲ್ಲಿ ಪರಿಸರಕ್ಕೆ ಮಹತ್ವಪೂರ್ಣವಾದ ಸ್ಥಾನವನ್ನು ಕಲ್ಪಿಸಲಾಗಿದೆ. ಯಾವ ಒಂದು ಪ್ರಚೋದನೆಯು ಮನುಷ್ಯ ಯಾವ ಒಂದು ಪ್ರಚೋದನೆಯು ಮನುಷ್ಯನ ವ್ಯಕ್ತಿಗತ ಜೀವನಕ್ಕೆ ಸಂಬಂಧಿಸಿಲ್ಲವೋ ಅಂತಹ ಪ್ರಚೋದನೆಯು ಆ ವ್ಯಕ್ತಿಗೆ ಸಂಬಂಧಪಡುವುದಿಲ್ಲ. ಅರ್ಥಗ್ರಹಣೆ. ಅರ್ಥಗ್ರಹಣೆಯು ಮನುಷ್ಯನ ಜ್ಞಾನೇಂದ್ರಿಯಗಳ ಮೂಲಕವಾಗಿ ಉಂಟಾಗುತ್ತದೆ. ಮನುಷ್ಯನ ಮಾನಸಿಕ ಸ್ಥಿತಿ ಯಾವಾಗಲೂ ಪರಿಸರದಲ್ಲಿಯ ಹಿನ್ನೆಲೆಗೆ ಸಂಬಂಧಿಸಿ ನಿರ್ಮಿತವಾಗುತ್ತದೆ. ಯಾವುದೇ ಒಂದು ಪ್ರಚೋದನೆಯನ್ನು ಯಾವುದೇ ಒಂದು ಪ್ರಚೋದನೆಯನ್ನು ಅದರ ಹಿನ್ನೆಲೆಯ ಮುಖಾಂತರವಾಗಿ ಅರ್ಥವನ್ನು ಗ್ರಹಿಸಲಾಗುತ್ತದೆ. ಕಾರಣ ಕಲಿಯುವಿಕೆಯಲ್ಲಿ ಅರ್ಥಗ್ರಹಣೆಗೆ ಈ ವಾದವು ಉನ್ನತ ಸ್ಥಾನವನ್ನು ಕಲ್ಪಿಸಿದೆ. ಯಾವ ಒಂದು ಪ್ರಚೋದನೆಯು ತನ್ನ ಪರಿಸರದಲ್ಲಿಯ ಇತರ ಅಂಶಗಳೊಡನೆ ಯಾವ ಒಂದು ಅರ್ಥಪೂರ್ಣವಾದ ಸಂಬಂಧವನ್ನು ಹೊಂದಿದೆಯೋ ಆ ಸಂಬಂಧವನ್ನು ಅರ್ಥೈಸಿದಾಗ ಒಳನೋಟದ ಕಲಿಕೆಯು ತಾನೇ ತಾನಾಗಿ ಒಡಮೂಡುತ್ತದೆ. ಒಳನೋಟದ ಸ್ಥಿತಿಯು ಹಿನ್ನೆಲೆಯಲ್ಲಿಯ ಇತರ ಪ್ರಚೋದನೆಗಳು ಕೇಂದ್ರೀಕೃತವಾಗಿ ಪ್ರಚೋದನೆಗೆ ಯಾವ ರೀತಿ ಸಂಬಂಧಿಸಿವೆಯೋ ಅದನ್ನು ತಿಳಿದುಕೊಳ್ಳಲಾಗುವುದು. ಈ ಅರ್ಥಗ್ರಹಿಕೆಯು ಮನುಷ್ಯನ ತಿಳಿವಳಿಕೆ, ವೈಚಾರಿಕತೆ, ಬಯಕೆ, ಭವಿಷ್ಯತ್ತಿನಲ್ಲಿಯ ಊಹೆ ಮುಂತಾದವುಗಳಿಗೆ ಸಂಬಂಧಪಟ್ಟದ್ದಾಗಿರುತ್ತದೆ. ಯಾವ ಸಂದರ್ಭದಲ್ಲಿ ವಿದ್ಯಾರ್ಥಿಯು ಒಂದು ಕಠಿಣವಾದ ಸಮಸ್ಯೆಯನ್ನು ಎದುರಿಸುತ್ತಾನೆಯೋ ಆಗ ವಿದ್ಯಾರ್ಥಿಯ ಸಮಸ್ಯೆಯನ್ನು ಛೇದಗೊಳಿಸುತ್ತಾನೆ, ಪ್ರಾಸಂಗಿಕತೆಗೆ ಅನ್ವಯಿಸುತ್ತಾನೆ, ಅವಶ್ಯ ಮತ್ತು ಅನಾವಶ್ಯ ಭಾಗಗಳನ್ನು ಗುರುತಿಸುತ್ತಾನೆ. ಈ ಹಿಂದೆ ಗಳಿಸಿದ ಜ್ಞಾನವನ್ನು ಸಮಸ್ಯೆಗೆ ಪರಿಹಾರವನ್ನು ಹುಡುಕುವಲ್ಲಿ ಉಪಯೋಗಿಸುತ್ತಾನೆ ಮತ್ತು ಸಾವಧಾನದಿಂದ ಆ ಸಮಸ್ಯೆಗೆ ಸೂಕ್ತವಾದ ಪರಿಹಾರವನ್ನು ಕಂಡುಹಿಡಿಯುತ್ತಾನೆ. ಮನುಷ್ಯ ಮತ್ತು ಓಕೆ ಅವನಿಗೆ ಸಂಬಂಧಿಸಿದ ಪರಿಸರ ಯಾವಾಗಲೂ ಬದಲಾಗುತ್ತಿರುತ್ತದೆ. ಆ ಕಾರಣದಿಂದ ಅವನ ಗ್ರಹಿಕೆ ಮತ್ತು ತಿಳುವಳಿಕೆಗಳು ಕೂಡ ಬದಲಾಗುತ್ತಿರುತ್ತವೆ. ಗೆಸ್ಟಾಲ್ಟ್ ಪಂಥದ ಪ್ರಮುಖ ಪ್ರತಿಪಾದನೆಗಳು ತುಂಬಾನೇ ಇದೆ ನೋಡಿ. ಇಡೀ ಅದರ ಬಿಡಿ ಭಾಗಗಳಿಗಿಂತ ಅರ್ಥಪೂರ್ಣವಾಗಿರುತ್ತದೆ. ಇದು ಗೆಸ್ಟಾಲ್ಟ್ವಾದದ ತಿರುಳು. ಒಂದು ಸನ್ನಿವೇಶವನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬೇಕಾದರೆ ಅದನ್ನು ವಿಶ್ಲೇಷಿಸಿ ಘಟಕಗಳಾಗಿ ವಿಭಜಿಸಿ ಅಭ್ಯಸಿಸಿದರೆ ಸಾಲದು. ಘಟಕಗಳು ಒಂದಕ್ಕೊಂದು ಹೇಗೆ ಸಂಯೋಜಿಸಲ್ಪಟ್ಟಿವೆ ಎಂಬುದನ್ನು ಅಭ್ಯಸಿಸಬೇಕು. ಸನ್ನಿವೇಶವನ್ನು ಬಿಡಿಯಾಗಿ ಅಭ್ಯಾಸ ಮಾಡುವುದಕ್ಕಿಂತ ಇಡಿಯಾಗಿ ಅಭ್ಯಾಸ ಮಾಡಿದರೆ ಸನ್ನಿವೇಶದ ಪೂರ್ಣ ಒಳನೋಟ ಗೊತ್ತಾಗುತ್ತದೆ.
ಗೆಸ್ಟಾಲ್ಟ್ ವಿಧಾನ ಕ್ಷ ವಿಧಾನ ಕ್ಷೇತ್ರಾಧಾರಿತ ಕಲಿಕೆಯಾಗಿದ್ದು, ಇಲ್ಲಿ ಕೇಂದ್ರಾಧಾರಿತ ಸಮಗ್ರ ವರ್ತನೆಗೆ ಹೆಚ್ಚು ಒತ್ತು ನೀಡಲಾಗಿದೆ. ಗೆಸ್ಟಾಲ್ಟ್ವಾದಿಗಳು ಮಾನವನ ವರ್ತನೆಯನ್ನು ಪರಿಮಾಣಾತ್ಮಕವಾಗಿ ಅಳೆಯುವುದನ್ನು ವಿರೋಧಿಸುತ್ತಾರೆ. ವರ್ತನೆಯು ಗುಣಾತ್ಮಕ ಅಳತೆಗೆ ಹೆಚ್ಚು ಮಹತ್ವ ನೀಡುತ್ತದೆ. ಮಾನವನ ವರ್ತನೆಯನ್ನು ಉದ್ದೀಪನ ಮತ್ತು ಅನುಕ್ರಿಯೆಗಳೆಂದು ವಿಭಜಿಸುವುದನ್ನು ವಿರೋಧಿಸುತ್ತಾರೆ. ಉದ್ದೀಪನ ಅನುಕ್ರಿಯೆಗಳ ನಡುವೆ ಸಂಪರ್ಕ ಏರ್ಪಡುವಾಗ ಉಂಟಾಗುವ ಸಂಘಟನೆಗೆ ಹೆಚ್ಚಿನ ಮಹತ್ವ ನೀಡುತ್ತಾರೆ. ಪ್ರತ್ಯಕ್ಷಾನುಭವದ ತತ್ವಗಳನ್ನು ಪ್ರತಿಪಾದಿಸಿರುತ್ತಾರೆ. ಅವುಗಳೆಂದರೆ ಪುನರ್ನಿರ್ಮಾಣ, ಸಾಮ್ಯತೆ, ಸಾಮೀಪ್ಯತೆ, ಪೂರ್ಣತೆ, ಸದಸ್ಯತ್ವ ಗುಣಧರ್ಮ ಅಂತ ಇವೆ. ನೋಡಿ ಏನೇನಿದೆ ಅಂತ. ಸರಿ ನೋಡಿ, ಪ್ರತ್ಯಕ್ಷಾನುಭವದ ತತ್ವಗಳನ್ನು ಪ್ರತಿಪಾದಿಸ್ತಾರಂತೆ. ಮೊದಲನೇದು ಪುನರ್ನಿರ್ಮಾಣ. ಪೂರ್ಣ ವಸ್ತುವನ್ನು ಅದರ ಬಿಡಿಯಾದ ಭಾಗಗಳಲ್ಲಿ ವಿಂಗಡಿಸಿ ವ್ಯಕ್ತಿಗೆ ಪುನಃ ಅದನ್ನು ಪೂರ್ಣ ವಸ್ತುವನ್ನಾಗಿ ನಿರ್ಮಿಸಲು ಸಮಸ್ಯೆಯನ್ನಾಗಿ ಕೊಟ್ಟಾಗ ವ್ಯಕ್ತಿಯ ಪೂರ್ಣ ಅಂಶಗಳ ಸಹಾಯದಿಂದ ಪೂರ್ಣತೆಯನ್ನು ನಿರ್ಮಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ಸಾಮ್ಯತೆ. ಹಿನ್ನೆಲೆಯಲ್ಲಿ ಅಡಕವಾಗಿರುವ ಸಾಮ್ಯತೆಯಿಂದ ಒಡಗೂಡಿರುವ ಅನೇಕ ಪ್ರಚೋದನೆಗಳನ್ನು ಒಂದು ಗುಂಪಾಗಿ ಗುರುತಿಸಲು ಮಾನವನು ಸಾಮರ್ಥ್ಯವನ್ನು ಪಡೆದಿದ್ದಾನೆ. ಹಿನ್ನೆಲೆಯಲ್ಲಿರುವ ಅನೇಕ ಅಂಶಗಳು ಸಾಮ್ಯತೆಯಿಂದ ಕೂಡಿಕೊಂಡಿದ್ದಾಗ ಅವುಗಳನ್ನು ಒಂದು ಗುಂಪಾಗಿ ಗುರುತಿಸಲು ಸಾಧ್ಯ ಮಾಡಿಕೊಂಡಿದ್ದಾನೆ. ಸಾಮೀಪ್ಯತೆ. ನಾವು ನೋಡುವ ವಸ್ತುಗಳಲ್ಲಿರುವ ಸಾಮೀಪ್ಯತೆಯ ಆಧಾರದ ಮೇಲೆ ಅವುಗಳನ್ನು ಗುಂಪುಗಳಾಗಿ ಪರಿಗಣಿಸುತ್ತೇವೆ. ಪೂರ್ಣತೆ. ಅಪೂರ್ಣತೆಯನ್ನು ಹೊಂದಿದ ವಸ್ತುಗಳನ್ನು ಕಂಡಾಗ ವ್ಯಕ್ತಿಯು ಸಮಾಧಾನ ಹೊಂದುವುದಿಲ್ಲ. ವ್ಯಕ್ತಿಯು ವ್ಯಕ್ತಿಯ ತನ್ನ ಹಿಂದಿನ ಅನುಭವಗಳ ಆಧಾರದ ಮೇಲೆ ಅಪೂರ್ಣವಾದ ಅಂಶಗಳನ್ನು ಪೂರ್ಣಗೊಳಿಸುವ ಸಾಮರ್ಥ್ಯವನ್ನು ಪಡೆದಿರುತ್ತಾನೆ. ಸದಸ್ಯತ್ವ ಗುಣಧರ್ಮ. ಒಂದು ಪರಿಸರದಲ್ಲಿಯ ಯಾವುದೇ ಒಂದು ಪ್ರಚೋದನೆಯು ತನ್ನ ಅರ್ಥವನ್ನು ಪ್ರತ್ಯೇಕವಾಗಿ ಪಡೆದಿರುವುದಿಲ್ಲ. ಆ ಹಿನ್ನೆಲೆಯಲ್ಲಿ ಈ ಪ್ರಚೋದನೆಯು ಇತರ ಅಂಶಗಳೊಡನೆ ಯಾವ ರೀತಿಯ ಸಂಬಂಧವನ್ನು ಪಡೆದಿದೆಯೋ ಆ ಸಂಬಂಧದ ಮುಖಾಂತರ ನಿಶ್ಚಿತವಾದ ಪ್ರಚೋದನೆಯು ತನ್ನ ನಿಜ ಅರ್ಥವನ್ನು ಪಡೆದಿರುತ್ತದೆ. ಹಿನ್ನೆಲೆಯ ಮುಖಾಂತರ ನಿಶ್ಚಿತ ಪ್ರಚೋದನೆಯ ಅರ್ಥವನ್ನು ಕಲ್ಪಿಸಿದಾಗ ಅಥವಾ ಪಡೆದಾಗ ಒಳನೋಟ ಕಲಿಕೆಯು ಉಂಟಾಗುತ್ತದೆ. ಗೆಸ್ಟಾಲ್ಟ್ವಾದಿಗಳು ಒಳನೋಟ ಕಲಿಕಾ ಸಿದ್ಧಾಂತವನ್ನು ಪ್ರತಿಪಾದಿಸಿರುತ್ತಾರೆ. ಈ ಕಲಿಕಾ ವಿಧಾನದಲ್ಲಿ ಉತ್ಪಾದನಾತ್ಮಕ ಚಿಂತನೆ, ಸಮಗ್ರಾಕೃತಿ ಮತ್ತು ಒಳನೋಟ ಪಡೆಯುವಿಕೆಗೆ ಹೆಚ್ಚಿನ ಮಹತ್ವ ನೀಡುತ್ತಾರೆ. ಇನ್ನು ಗೆಸ್ಟಾಲ್ಟ್ ಪಂಥ ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದಂತಹ ಕೊಡುಗೆ.
ಗೆಸ್ಟಾಲ್ಟ್ ಸಾರಿ ಶಿಕ್ಷಣ ಕ್ಷೇತ್ರಕ್ಕೆ ಗೆಸ್ಟಾಲ್ಟ್ ಪಂಥದ ಕೊಡುಗೆ ನೋಡಿ. ಗೆಸ್ಟಾಲ್ಟ್ವಾದಿಗಳು ಕಲಿಕೆಯಲ್ಲಿ ಸಂಬಂಧಗಳ ಗ್ರಹಿಕೆ, ಪುನರ್ರಚನೆ ಮತ್ತು ಪೂರ್ಣತೆಗೆ ಹೆಚ್ಚಿನ ಮಹತ್ವ ನೀಡುತ್ತಾರೆ. ಆದ್ದರಿಂದ ಶಿಕ್ಷಕನು ಪರಿಕಲ್ಪ ಪರಿಕಲ್ಪನೆಯನ್ನು ತರಗತಿಯಲ್ಲಿ ಇಡಿಯಾಗಿ ಬೋಧಿಸಬೇಕೆಂದು ಸೂಚಿಸುತ್ತಾರೆ. ಕಲಿಕೆಯು ಅನುಭವಗಳನ್ನು ಸಮಗ್ರವಾಗಿ ನೋಡಬೇಕೇ ಹೊರತು ಉದ್ದೀಪನ ಅನುಕ್ರಿಯೆಗಳೆಂದು ಬೇರ್ಪಡಿಸಬಾರದು. ಇಂದಿನ ಶಿಕ್ಷಣದಲ್ಲಿ ಉಪಯೋಗಿಸುತ್ತಿರುವ ಪ್ರಮುಖವಾದ ಅಂತರ್ಶಿಸ್ತಿ ಅಂತರ್ಶಿಸ್ತಿನ ವಿಧಾನ ಗೆಸ್ಟಾಲ್ಟ್ ಪಂಥದ ಕೊಡುಗೆ. ವ್ಯಕ್ತಿಯ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಪರಿಸರ ಪ್ರಮುಖ ಪಾತ್ರ ವಹಿಸುತ್ತದೆ. ಆದ್ದರಿಂದ ಶಾಲೆಯಲ್ಲಿ ಕಲಿಕೆಗೆ ಪೂರಕವಾದ ವಾತಾವರಣವನ್ನು ನಿರ್ಮಿಸಬೇಕು. ಗುಂಪಿನ ವರ್ತನೆ ಹಾಗೂ ಅದರ ಪ್ರಾಮುಖ್ಯತೆಯನ್ನು ಕಲಿಕೆಯ ಒಂದು ಪ್ರಮುಖ ಕಾರಕವಾಗಿ ಗುರುತಿಸಿರುತ್ತಾರೆ. ಸಮಸ್ಯೆ ಪರಿಹಾರ ವಿಧಾನ ಮತ್ತು ಕಲಿಕೆಯ ಹೊಸ ವಿಧಾನಗಳನ್ನು ಗೆಸ್ಟಾಲ್ಟ್ ಮನೋವಿಜ್ಞಾನಿಗಳು ನೀಡಿರುತ್ತಾರೆ. ಕಲಿಕೆಯಲ್ಲಿ ಗುರಿ ಮತ್ತು ಉದ್ದೇಶಗಳನ್ನು ಪ್ರಮುಖ ಪಾತ್ರ ವಹಿಸುತ್ತವೆ. ಆದ್ದರಿಂದ ಶಿಕ್ಷಕ ನಿರ್ದಿಷ್ಟ ಗುರಿ ಮತ್ತು ಉದ್ದೇಶಗಳನ್ನು ನಿರೂಪಿಸಬೇಕು. ಗುರಿಗಳು ಕಲಿಕೆ ಕಲಿಯುವವರನ್ನು ಸರಿಯಾದ ಮಾರ್ಗದಲ್ಲಿ ಮುಂದುವರಿಯುವಂತೆ ನಿರ್ದೇಶಿಸುತ್ತವೆ. ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಮುಖ್ಯೋಪಾಧ್ಯಾಯರು ಒಟ್ಟಾಗಿ ಒಂದು ಸಂಘಟಿತ ಗುಂಪಾಗಿ ಕಾರ್ಯನಿರ್ವಹಿಸಿದಾಗ ಮಾತ್ರ ಶಾಲೆಯಲ್ಲಿ ಬೋಧನಾ ಕಲಿಕಾ ಪ್ರಕ್ರಿಯೆಯ ಗುಣಮಟ್ಟವನ್ನು ಹೆಚ್ಚಿಸಲು ಸಾಧ್ಯ. ಗೆಸ್ಟಾಲ್ಟ್ವಾದದ ಶಿಕ್ಷಕನು ತರಗತಿಯಲ್ಲಿ ಅತಿ ಕಡಿಮೆ ವಿದ್ಯಾರ್ಥಿಗಳನ್ನು ಬಯಸುತ್ತಾನೆ. ತರಗತಿಯಲ್ಲಿ ಮಕ್ಕಳು ಮಕ್ಕಳ ಪ್ರಭುತ್ವ ಮನ್ನಣೆ ಮನ್ನಣೆಗೊಳ್ಳುತ್ತದೆ. ಕಲಿಯುವಿಕೆಯು ವಿದ್ಯಾರ್ಥಿಗಳ ಅಗತ್ಯತೆಗೆ ಅನುಗುಣವಾಗಿರುತ್ತದೆ. ವಿದ್ಯಾರ್ಥಿಗಳಿಂದ ಸಹಕಾರ ಪಡೆದು ಬೋಧಿಸುತ್ತಾನೆ. ಕಲಿತ ವಿಷಯಗಳನ್ನು ನಿಜ ಜೀವನದಲ್ಲಿ ಯಾವ ರೀತಿ ಉಪಯೋಗಿಸಿಕೊಳ್ಳಬಹುದೆಂದು ಅದರ ಬಗ್ಗೆ ಮಹತ್ವವನ್ನೀಯುತ್ತಾನೆ. ಕಲಿಕೆಯು ಮಕ್ಕಳ ಜೀವನ ಮತ್ತು ಧ್ಯೇಯಗಳಿಗೆ ಅನುಗುಣವಾಗಿ ನಡೆಸಲ್ಪಡುತ್ತದೆ. ಶಿಕ್ಷಕನು ಮಕ್ಕಳ ಅಭಿಪ್ರಾಯ, ಅಭಿಲಾಷೆ ಮುಂತಾದವುಗಳ ಬಗ್ಗೆ ಗಮನವೀಯುತ್ತಾನೆ. ಸೃಜನಾತ್ಮಕತೆ ಹೆಚ್ಚು ಸೃಜನಾತ್ಮಕತೆಗೆ ಹೆಚ್ಚು ಅವಕಾಶವನ್ನೇ ಹೆಚ್ಚು ಅವಕಾಶವನ್ನೀಯಲಾಗುತ್ತದೆ. ಮಕ್ಕಳ ಅಭಿವ್ಯಕ್ತಿಗೆ ವಿಪುಲವಾದ ಅವಕಾಶವನ್ನು ಕೊಡಲಾಗುತ್ತದೆ. ಸೊ ಇಷ್ಟು ವರ್ತನಾ ಪಂಥ ಮತ್ತು ಗೆಸ್ಟಾಲ್ಟ್ ಪಂಥದ ಬಗ್ಗೆ ನಾವು ವಾಮದೇವಪ್ಪ ಸರ್ ಅವರ ಪುಸ್ತಕದಲ್ಲಿ ಏನೇನು ವಿವರಣೆ ಕೊಟ್ಟಿದ್ದಾರೆ ಅಂತ ನೋಡಿದ್ವಿ. ಇನ್ನು ಮುಂದೆ ಮನೋವಿಶ್ಲೇಷಣಾ ಪಂಥ, ಸಂಜ್ಞಾನಾತ್ಮಕ ಪಂಥ ಅದ್ರ ಬಗ್ಗೆ ನೋಡೋಣ. ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ ಅದರ ಬಗ್ಗೆ. ಸೊ ಯಾರೆಲ್ಲ ವಿಡಿಯೋಗೆ ಕನೆಕ್ಟ್ ಆಗಿದ್ದೀರಿ ಅವರೆಲ್ಲ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮಾನವತಾ ಪಂಥ ಇದೆ, ಮನೋವಿಶ್ಲೇಷಣಾ ಪಂಥ ಇದೆ, ಇನ್ನು ಸಂಜ್ಞಾನಾತ್ಮಕ ಪಂಥ ಇದೆ, ಇನ್ನೊಂದು ಮೂರು ಪಂಥಗಳಿವೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಹೇಳ್ತೀನಿ. ಇಲ್ಲಿವರೆಗೂ ಯಾರೆಲ್ಲ ನನ್ನ ಲೈವ್ಗೆ ಕನೆಕ್ಟ್ ಆಗಿದ್ದೀರೋ ಲೈವ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
Thank you, thank you so much. And next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.